ಕೋಲಾರದಲ್ಲಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಕೋಲಾರದ ಆಡಳಿತ ಮಂಡಳಿ ಹಾಗೂ ಭುವನೇಶ್ವರಿ ಕನ್ನಡ ಸಂಘ ವತಿಯಿಂದ ವಿಜೃಂಭಣೆಯಿಂದ ನಾವು ಸುಮಾರು ವರ್ಷಗಳಿಂದ ಆಚರಿಸ್ಕೊಂಡು ಬರ್ತಾ ಇದ್ರಿ. ನಮ್ಮ ತ್ಯಾಗರಾಜರವರು ಅಧ್ಯಕ್ಷತೆ ಆದಮೇಲೆ ಸುಮಾರು ವಿವಿಧ ರೀತಿಯಲ್ಲಿ ಕೋಲಾರವನ್ನು ಶೃಂಗರಿಸಿ, ಯಾಕಂದರೆ ಕೋಲಾರನ ಎರಡನೇ ಆ, ಮೈಸೂರು ಇದಂತ ಇದ್ರು, ದಸರಾ ಅಂತ ಇದ್ರು. ಸೊ ಹಂಗಾಗಿ ಇವತ್ತು ನಮ್ಮ ತ್ಯಾಗರಾಜವರು, ನಮ್ಮ ಎನ್ ಎಂಟೈರ್ ತಂಡ ಇವತ್ತು ಈ ಒಂದು ಭುವನೇಶ್ವರಿ ಸಂಘದ ಹಿಡಿತದಲ್ಲಿ ಬಂದಮೇಲೆ ತುಂಬಾ ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ, ನೀವು ಅದಕ್ಕೆ ಒಂದು ಉದಾಹರಣೆ ಅಂದರೆ ಕೋಲಾರನ ಹಳದಿ ಮತ್ತು ಕೆಂಪು ರಂಗದಲ್ಲಿ ಒಂದು ಇದು ಮಾಡಿರೋದು, ಶೃಂಗಾರ ಮಾಡಿರೋದಕ್ಕೆ ಸಾಕ್ಷಿ. ಮತ್ತು ಆನೆ ಬರ್ತಾ ಇರಲಿಲ್ಲ, ಎಷ್ಟೊಂದು ಇದಿತ್ತು ನಮಗೆ ಕೊರಗಿತ್ತು. ಆದರೆ ಇವರು ಆನೆ ತರಿಸೋ ಮುಖಾಂತರ ಕೋಲಾರವನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರನ್ನೂ ಬಂದು ಈ ಒಂದೊಂದು ಬ- ಭಾಗವಹಿಸೋ ಮುಖಾಂತರ, ಮತ್ತು ಅದು ಬಿಟ್ಟು ಇವರು ಹಲವಾರು ಆ, ಮನರಂಜನಾ ಕಾರ್ಯಕ್ರಮಗಳನ್ನ, ಹಲವಾರು ಖ್ಯಾತ ಸ ಗಾಯಕರನ್ನ ಕರೆಸಿ ಈ ಕಾರ್ಯಕ್ರಮ ಮಾ- ಮುಖಾಂತರ ಒಂದು ಮೆರುಗು ಕೊಟ್ಟಿದ್ದಾರೆ ಕೋಲಾರ್ಗೆ. ಆ ಒಂದು ಶ್ರೇಯನ ನಮ್ಮ ತ್ಯಾಗರಾಜು ಮತ್ತು ಎಂಟೈರ್ ಭುವನೇಶ್ವರಿ ತಂಡಕ್ಕೆ ಸಲ್ಲಬೇಕಾಗ್ತದೆ. ಇವರೊಂದು ಶ್ರಮ ಆ ಒಂದು ಕನ್ನಡ ರಾಜ್ಯೋತ್ಸವದಲ್ಲಿ ಕಾಣಿಸ್ತಾ ಇದೆ. ಎಲ್ಲ ನಾನು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಯಾಕಂದರೆ ಕನ್ನಡ ಅನ್ನೋದು ನಮ್ಮ ಒಂದು ಭಾಷೆ, ತಾಯಿ ಭಾಷೆ. ಸೊ ಹಂಗಾಗಿ ಈ ಕನ್ನಡ ರಾಜ್ಯೋತ್ಸವ ದಿವಸ ಏನು ಎಲ್ಲ ಪ್ರಮುಖರು ಬರ್ತಾರೆ, ಆ, ಏನು ಅಮೋಘವಾದಂಥ ನೃತ್ಯ ಕಲಾ ತಂಡಗಳು, ಸಾಂಸ್ಕೃತಿಕ ಕಲಾ ತಂಡಗಳು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸೋದಕ್ಕೆ ತಾವೆಲ್ಲರೂ ಬಂದು ಈ ರಾಜ್ಯೋತ್ಸವವನ್ನು ಹೆಚ್ಚಿನ ರೀತಿಯಲ್ಲಿ ಯಾವುದೇ ಮೈಸೂರು ದಸರಾಗೆ ಕಡಿಮೆ ಇಲ್ದಂಗೆ ನಾವು ಭಾಗವಹಿಸೋ ಮುಖಾಂತರ ಆಚರಣೆ ಮಾಡಿದಾಗ ಮಾತ್ರ ಕನ್ನಡ ತಾಯಿಗೆ, ಕನ್ನಡ ಪ್ರೇಮಿಯವರಿಗೆ ನಾವು ಒಂದು ಬೆಲೆ ಕೊಟ್ಟಂಗೆ ಆಗ್ತದೆ ಅಂದ್ಬಿಟ್ಟು ನಾನು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದೀನಿ. ತಾವೆಲ್ಲರೂ ಬಂದು ಈ ಒಂದು ಕನ್ನಡ ರಾಜ್ಯೋತ್ಸವ, ಎಪ್ಪತ್ತನೇ ಕನ್ನಡ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಜಿಲ್ಲಾಡಳಿತ ಹಾಗೂ ಶ್ರೀ ಭುವನೇಶ್ವರಿ ಕನ್ನಡ ಸವ- ಸಂಘದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಈ ಬಾರಿ ಬಹಳ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ನಾಳೆ ಶನಿವಾರದಂದು ಕಾರ್ಯಕ್ರಮ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಬೈರತಿ ಸುರೇಶ್ರವರು ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರು ಆ, ನೆರವೇರಿಸಲಿದ್ದಾರೆ. ಈ ಸಂದರ್ಭದಲ್ಲಿ ರಾಜಕೀಯ ಕಾರ್ಯದರ್ಶಿಗಳಾದಂತಹ ನಜೀರ್ ಅಹಮದ್ ಸಾಹೇಬರು, ಹಾಗೆ ಎಮ್ ಎಲ್ ಸಿಗಳು ಆದಂತಹ ಅನಿಲ್ ಅನಿಲ್ ಕುಮಾರ್ ಅನಿಲ್ ಕುಮಾರ್ ಅಣ್ಣವರು, ಹಾಗೆ ಲೋಕಸಭಾ ಸದಸ್ಯರಾದಂತಹ ಎಂ ಮಲ್ಲೇಶ್ ಬಾಬರವರು ಮತ್ತು ಎಮ್ ಎಲ್ ಸಿ ಆದಂತಹ ಇಂಚರ ಗೋವಿಂದರಾಜರವರು ಹಾಗೂ ಅನೇಕ ಆ, ಜನಪ್ರತಿನಿಧಿಗಳು ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ನಮ್ಮ ರವಿಕುಮಾರ್ ಸಾಹೇಬರು ಕೂಡ, ರವಿ ರವಿಕುಮಾರ್ ಸಾಹೇಬರು ಮತ್ತು ರಕ್ಷಣಾಧಿಕಾರಿಗಳಾದಂತಹ ನಿಖಿಲ್ರವರು, ಹಾಗೆ ಆ, ಮತ್ತು ಜಿಲ್ಲಾ ಪಂಚಾಯತ್ನ ಸಿ ಒರವರು, ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿರ್ತಾರೆ. ಹಾಗಾಗಿ ಈ ಒಂದು ಧ್ವಜಾರೋಹಣ ನಂತರ ಆನೆ ಮೇಲೆ ಆನೆ ಮೇಲೆ ಕೋಲಾರಮ್ಮನ ದೇವಿಯನ್ನು ಕುಂಡ್ರಿಸಿ ಮೆರವಣಿಗೆ ಮಾಡಲಾಗುವುದು. ಇದೇ ಸಂದರ್ಭದಲ್ಲಿ ಅನೇಕ ಕಲಾ ತಂಡಗಳು ಈ ಮೆರವಣಿಗೆ ಜೊತೆಗೆ ಭಾಗವಹಿಸಲಿದೆ. ಹಾಗೆ ಕನ್ನಡದ ನೂರು ಮಹಿಳೆಯರಿಂದ ಕನ್ನಡದ ಕಳಶಗಳನ್ನು ಕೂಡ ಏರ್ಪಡೆ ಏರ್ಪಾಟು ಮಾಡಲಾಗಿದೆ. ಆದ ನಂತರದಲ್ಲಿ ಇವತ್ತು ಕೋಲಾರದ ನಗರದಾದ್ಯಂತ ಶ್ರೀ ಭುವನೇಶ್ವರಿ ಕನ್ನಡ ಸಂಘದ ವತಿಯಿಂದ ಬೃಹತಾಕಾರದ ಒಂದು ಬಾವುಟಗಳನ್ನು ಕಟ್ಟೋದ್ರ ಮೂಲಕ ಕೋಲಾರನ್ನು ಸಿಂಗರಿಸಲಾಗಿದೆ. ಭುವನೇಶ್ವರಿ ಕನ್ನಡ ಸಂಘದ ವತಿಯಿಂದ ಆನೆ ಕೂಡ ತರಿಸಲಾಗಿದೆ. ಹಾಗೆ ಇವತ್ತು ಎಲ್ಲ ಪಲ್ಲಕ್ಕಿಗಳು ಕೂಡ, ಎಲ್ಲ ಕನ್ನಡಪರ ಸಂಘ ಸಂಸ್ಥೆಗಳು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಅವರು ಕೂಡ ಈ ಒಂದು ಮೆರವಣಿಗೆಯಲ್ಲಿ ಎಲ್ಲ ಪಲ್ಲಕ್ಕಿ ಸ್ತಬ್ಧ ಚಿತ್ರಗಳನ್ನು ಕೂಡ ತರ್ತಾರೆ. ವಿಶೇಷವಾಗಿ ಅತ್ಯಾಕರ್ಷವಾಗಿ ಎಲ್ಲ ಇಲಾಖೆಗಳಿಂದನೂ ಕೂಡ ಮತ್ತು ಗ್ರಾಮ ಪಂಚಾಯತಿನೂ ಕೂಡ ಗ್ರಾಮ ಪಂಚಾಯತಿಗಳಿಂದ ಕೂಡ ಸ್ತಬ್ಧ ಚಿತ್ರಗಳು ಈ ಮೆರವಣಿಗೆಯಲ್ಲಿ ಭಾಗವಹಿಸಲಿವೆ. ಈ ಮೆರವಣಿಗೆಯು ಎಂ ಜಿ ರಸ್ತೆ ಮೂಲಕ ಅಮ್ಮಾರಪೇಟೆ ಸರ್ಕಲಿಂದ ಮೆಕ್ಕೆ ಮೆಕ್ಕೆ ವೃತ್ತಕ್ಕೆ ಬಂದು ಅಲ್ಲಿಂದ ಸೀದಾ ಇ ಟಿ ಸಿ ಎಂ ರಸ್ತೆ ಮೂಲಕ ಬಂಗಾರಪೇಟೆ ಸರ್ಕಲ್ಲು, ಬಂಗಾರಪೇಟೆ ವೃತ್ತದಿಂದ ಇಲ್ಲಿ ಡೂಮ್ಲೈಟ್ ಸರ್ಕಲ್ಗೆ ಅಂತ್ಯವಾಗಲಿದೆ. ತದನಂತರದಲ್ಲಿ ನಾವು ಕೆ ಬಿ ಸಮುದಾಯದ ಭ- ಭವನದಲ್ಲಿ ಎಲ್ಲ ಪಲ್ಲಕ್ಕಿ ತಂದವ್ರಿಗೂ ಮತ್ತು ಸಾರ್ವಜನಿಕರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಜೊತೆಗೆ ಪಲ್ಲಕ್ಕಿಯನ್ನು ಯಾರು ತಂದಿರ್ತಾರೋ ಅಂಥವ್ರಿಗೆ ಆ, ನೆನಪಿನ ಕಾಣಿಕೆಗಳನ್ನು ಕೂಡ ನಾವು ಭುವನೇಶ್ವರಿ ಕನ್ನಡ ಸಂಘದಿಂದ ವಿತರಿಸ್ತೇವೆ. ಈ ಒಂದು ಆ, ಕಾರ್ಯಕ್ರಮಕ್ಕೆ, ಈ ಒಂದು ಕನ್ನಡ ರಾಜ್ಯೋತ್ಸವ ಅದ್ಧೂರಿ ಮೆರವಣಿಗೆಗೆ ಎಲ್ಲ ಇಲಾಖೆಯ ಹಾಗೂ ಎಲ್ಲ ಗ್ರಾಮಸ್ಥರ ಮತ್ತು ನಗರ ಪ್ರದೇಶಗಳಿಂದ ಮತ್ತು ಎಲ್ಲ ಕನ್ನಡ ಸಂಘ ಸಂಸ್ಥೆಗಳಿಂದ ಪಲ್ಲಕ್ಕಿಗಳನ್ನು ತರಬೇಕು ಅಂತೇಳಿ ಶ್ರೀ ಭುವನೇಶ್ವರಿ ಕನ್ನಡ ಸಂಘದಿಂದ ನಾವು ಮನವಿಯನ್ನು ಮಾಡ್ತಾ ಇದ್ವಿ.